ಚೆನ್ನಾಗಿ ಆಟಾಡಿ ವಿನ್ ಆಗಿ ಬನ್ನಿ.
ಇದ್ದಾರೆ.
ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಬಿಗ್ ಬಾಸ್ಗೆ ಹೋಗಿದ್ದಾರಾ?
ಸುದೀಪ್ ಒಂದು ಮಾತು ಬಿಟ್ರು, ಅಂದ್ರೆ ಏ, ಹೇಳಿದ್ರು ಆ ಹನುಮಂತು ಯಾವಾಗ್ಲೂ ಬಿಡ್ತಾ ಇರ್ತಾನೆ ಅಂತ ಹೇಳಿ ಅಂತ. ಅಂದ್ರೆ ಆ ಊಸು ಬಿಡುವ ಒಂದು ಇದನ್ನ ಕಾನ್ಸೆಪ್ಟ್ ಅನ್ನ ಅವ್ನು ಯಾವ ರೀತಿಯಾಗಿ ತಕೊಂಡು ಹೋಗಿದ್ದಾನೆ ಅಂತ ಹೇಳಿದ್ರೆ ಅದೊಂಥರ ನಂಗೆ ನಾವು ಇಲ್ಲಿ ಫ್ಯಾಮಿಲಿ ಕೂತ್ಕೊಂಡು ನಾವೇನೇ ಕರ್ತಿದ್ದೇವೆ.
ಖುಷಿ ಆಗ್ತಾ ಉಂಟು ಬಿಗ್ ಬಾಸ್ಗೆ ಹೋದದಕ್ಕೆ. ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರ ನಿನ್ನನ್ನು ಪ್ರೀತಿಸುವೆ.
ನಮ್ ಜೊತೆ ಈಗ dhanraj achar ಅವರ ಅಣ್ಣ ಇದ್ದಾರೆ, ಅತ್ತಿಗೆ ಇದ್ದಾರೆ, ಪುಟಾಣಿ ನಿಮಗೆ ಗೊತ್ತಿರ್ಬೋದು ನಕ್ಷತ್ರ ಅಂತ. ಹಲವಾರು ವಿಡಿಯೋಗಳಲ್ಲಿ dhanraj achar ಅವರ ವಿಡಿಯೋಗಳಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ನಮಸ್ತೆ, ಹೇಳಿ ಧನರಾಜ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ.
ನಮಸ್ತೆ ಸರ್.
ಅಂದ್ರೆ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದಾರೆ, ಸಣ್ಣದಿಂದ ನೋಡಿಕೊಂಡು ಬಂದಿದ್ದಾರೆ ನೀವು ಕೂಡ, ಅವರ ಬಗ್ಗೆ ಒಂದು ಎರಡು ಮಾತು ಹೇಳಿ, ನೀವು ಏನ್ ಹೇಳ್ತೀರಾ?
ಅದೇ ಅವನ ಬಗ್ಗೆ ಅಂತ ಹೇಳಿದ್ರೆ ಒಂದು ನಾನ್ ಸಣ್ಣದಿಂದಲೂ ಅವನ ಬಗ್ಗೆ ನಾನು ಅವನ ಜೊತೆನೇ ಇದ್ದವನು. ಅವ್ನು ಅವ್ನು ಯಾವ ರೀತಿಯಾಗಿ ಅವ್ನು ಯಾವ ರೀತಿಯಾಗಿ ಇದ್ದ ಅದೆಲ್ಲ ನಮ್ಗೆ ನೋಡ್ಕೊಂಡೇ ಬಂದವನು.
ಹ್ಮ್.
ಈಗ ಅವ್ನು ಬಿಗ್ ಬಾಸ್ ಹೋಗಿದ್ದಾನೆ, ದೊಡ್ಡ ವೇದಿಕೆ ಹೋಗಿದ್ದಾನೆ. ಅದು ನಮ್ಗೆ ಮತ್ತೆ ಇಲ್ಲಿ ಫ್ಯಾಮಿಲಿಗೆ ಮತ್ತೆ ನಮ್ಮೆಲ್ಲ ಒಂದು ಊರಿನವರಿಗೆ ಇಲ್ಲಿಯವರಿಗೆ ಎಲ್ಲರಿಗೂ ಒಂದು ಹೆಮ್ಮೆ ವಿಷಯ.
ಹ್ಮ್. ಹ್ಮ್.
ಆ, ನನ್ನ ತಮ್ಮ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಖುಷಿ, ಹೆಮ್ಮೆ ಖುಷಿ ಆಗ್ತದೆ.
ಹೆಮ್ಮೆ. ಹ್ಮ್. ಹೇಗೆ ಆಡ್ತಾ ಇದ್ದಾರೆ ಇಲ್ಲಿವರೆಗೆ ಅವರ ಆಟದ ಬಗ್ಗೆ ನಿಮ್ಮ ಅನಾಲಿಸಿಸ್ ಏನು?
ಅನಾಲಿಸಿಸ್ ಅಂದ್ರೆ ಅವ್ನು ತುಂಬಾ ಎಂಟರ್ಟೈನ್ಮೆಂಟ್, ತುಂಬಾ ಖುಷಿ ಆಗ್ತಾ ಉಂಟು.
ಹ್ಮ್. ಹ್ಮ್.
ಒಂದು ಬಿಗ್ ಬಾಸ್ ಅಲ್ಲಿ ನಾವು ಯಾವ- ಈಗ ತುಂಬಾ ಜನ ನಮ್ಮ ಇಲ್ಲಿ ಊರಿನವರಾಗ್ಲಿ ಅಥವಾ ಇಲ್ಲಿ ತುಂಬಾ ಜನ ಹೇಳ್ತಾ ಇದ್ರು, ಆ ಆ, ತ- ತ- ಧನರಾಜ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ, ಖುಷಿ ಆಗ್ತದೆ ಅವ್ರದ್ದು ಕೆಲವು ಕಾಮಿಡಿ ಎಲ್ಲ ನೋಡೋಕೆ ಖುಷಿ ಆಯ್ತು.
ಹ್ಮ್. ಹ್ಮ್.
ಮೊನ್ನೆ ತಾನೇ ಒಂದು ಸುದೀಪ್ ಒಂದು ಮಾತು ಬಿಟ್ರು, ಅಂದ್ರೆ ಏ, ಹೇಳಿದ್ರು ಆ ಹನುಮಂತು ಯಾವಾಗ್ಲೂ ಬಿಡ್ತಾ ಇರ್ತಾನೆ ಅಂತ ಹೇಳಿ ಅಂತ. ಅಂದ್ರೆ ಆ ಊಸು ಬಿಡುವ ಒಂದು ಇದನ್ನ ಕಾನ್ಸೆಪ್ಟ್ ಅನ್ನ ಅವ್ನು ಯಾವ ರೀತಿಯಾಗಿ ತಕೊಂಡು ಹೋಗಿದ್ದಾನೆ ಅಂತ ಹೇಳಿದ್ರೆ ಅದೊಂಥರ ನಂಗೆ ನಾವು ಇಲ್ಲಿ ಫ್ಯಾಮಿಲಿ ಕೂತ್ಕೊಂಡು ನಾವೇನೇ ಕರ್ತಿದ್ದೇವೆ. ಅದಾದ್ಮೇಲೆ ಕೂಡ ಬಿಗ್ ಬಾಸ್ ಆದ್ಮೇಲೆ ಕೂಡ ನಾವು ಅದನ್ನ ಯೋಚನೆ ಮಾಡ್ಕೊಂಡು ಅದು ಯಾವ ರೀತಿಯಾಗಿ ಒಂದು ಕವರಲ್ಲಿ ಹಾಕೊಂಡು ಅದನ್ನ ಉ- ಉದ್ಘಾಟನೆ ಮಾಡ್ಲಿಕ್ಕೆಲ್ಲ ಆ ಒಂದು ಆ ಒಂದು ಎಂಟರ್ಟೈನ್ಮೆಂಟ್ ನಮ್ಗೆ ಒಂಥರ ಖುಷಿ ಆಯ್ತು.
ಹ್ಮ್. ಹೌದು. ಅಕ್ಕ ನೀವು ಹೇಳಿ ನಿಮ್ಮ ಮನೆ ಹುಡುಗ ಧನರಾಜ್ ಅವರ ಬಗ್ಗೆ ಒಂದೆರಡು ಮಾತು, ನೀವೇನ್ ಹೇಳ್ತೀರಾ?
ಖುಷಿ ಆಗ್ತಾ ಉಂಟು ಬಿಗ್ ಬಾಸ್ಗೆ ಹೋದದಕ್ಕೆ.
ಹ್ಮ್.
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಹಾಗೆ ಎಲ್ಲರ ಹತ್ರ ಒಂದು ಖುಷಿಯಾಗಿ ಎಲ್ಲರೊಟ್ಟಿಗೆ ಮಿಂಗಲ್ ಆಗಿಕೊಂಡು ಖುಷಿಯಾಗಿದ್ದಾರೆ.
ಹ್ಮ್.
ಚೆನ್ನಾಗಿ ಆಟ ಆಡ್ತಾ ಕೂಡ ಇದ್ದಾರೆ.
ಹಾ.
ಹೀಗೆ ಒಂದು ಚೆನ್ನಾಗಿ ಆಟ ಆಡ್ಲಿ. ಆ, ನಮ್ಮ ಒಂದು ಫ್ಯಾಮಿಲಿಯ ಒಂದು ಹೆಸರನ್ನು ಇನ್ನು ಮೇಲಕ್ಕೆ ಹೋಗ್ಲಿ.
ಹ್ಮ್.
ನಮ್ಮ ಕಮಲಜ್ಜಿ ಒಂದು ಫ್ಯಾಮಿಲಿ ಇನ್ನು ಒಳ್ಳೆ ಹೆಸರು, ವಿನ್ ಆದ್ರೆ ಒಂದು ಒಳ್ಳೆ ಹೆಸರು ಬರ್ತದೆ ನಮಗೆ.
ಹ್ಮ್.
ಸೊ ಹಾಗೆ ಚೆನ್ನಾಗಿ ಆಟ ಆಡ್ತಾರೆ, ವಿನ್ ಆಗಿ ಬರ್ತಾರೆ ಅಂತ ನಮಗೆ ಕಾನ್ಫಿಡೆಂಟ್ ಉಂಟು.
ಕಾನ್ಫಿಡೆನ್ಸ್. ಹ್ಮ್. ನಕ್ಷತ್ರ, ಚಿಕ್ಕಪ್ಪ ಎಲ್ಲಿ ಹೋಗಿದ್ದಾರೆ? ಚಿಕ್ಕಪ್ಪ ಎಲ್ಲಿ ಹೋಗಿದ್ದಾರೆ?
ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಬಿಗ್ ಬಾಸ್ಗೆ ಹೋಗಿದ್ದಾರಾ? ಆಟ ಆಡೋದನ್ನು ನೋಡಿದ್ಯಾ ಬಿಗ್ ಬಾಸ್ ಅಲ್ಲಿ? ಹಾ, ಈಗ ಚಿಕ್ಕಪ್ಪ ಇಲ್ಲ ಅಂತ ಬೇಜಾರಾಗ್ತಾ ಉಂಟಾ? ಇಲ್ವಾ? <laughs>
ಚೆನ್ನಾಗಿ ಆಟಾಡಿ ವಿನ್ನಾಗಿ ಬನ್ನಿ.
ಪದ್ಯ.
ಆಲ್ ಬೆಸ್ಟ್ ಚಿಕ್ಕ, ಪ್ರೀತಿಸುವೆ ಪ್ರೀತಿಸುವೆ, ಮಿತಿ ಮೀರ ನಿನ್ನನ್ನು ಪ್ರೀತಿಸುವೆ, ಮಿಸೆಯಾಡಿ ಬರಲು ಬರಲು ನಿನ್ನ ನಿನಗೂ, ನನ್ನ ಕನಸನ್ನು ನಿನಗೆ ಏಳೇಳು, ಪ್ರೀತಿಸುವೆ ಪ್ರೀತಿಸುವೆ ಮಿತಿ.
Thank you sir. ಕೊನೆಯದಾಗಿ ಏನ್ ಹೇಳ್ತೀರಿ ಅಂದ್ರೆ, dhanraj achar ಅವರಿಗೆ ಸಪೋರ್ಟ್ ಮಾಡಿ ಬರ್ತಾ ಇದ್ದಾರೆ ಅಭಿಮಾನಿಗಳು, ಆ, ಅವರ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ?
ಆ, ಧನರಾಜ್ ಅವರು ಅದೇ ಈಗ ಯಾರೆಲ್ಲ ನೋಡ್ತಾ ಇದ್ದೀರಿ ಬಿಗ್ ಬಾಸ್ ಅನ್ನ, ಈಗ ಧನರಾಜ್ ಅವ್ರ ಫ್ಯಾನ್ಸ್ ಇರ್ಬೋದು ಅಥವಾ ಧನರಾಜ್ ಸಪೋರ್ಟ್ ಮಾಡೋರು ಇದ್ದಾರೆ, ಎಲ್ಲರ ಹತ್ರ ನಾನು ಒಂದೇ ಮಾತು ಹೇಳುದು, ಅವರಿಗೆ ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ, ಅವನ ಆಟವನ್ನು ನೋಡಿ, ಅವನ ಆ ಮಾನವೀಯತೆ, ಅವನ ಆ ತಾಳ್ಮೆ, ಅವನ ಅವನ ನಂಬಿಕೆ, ಅವನ ಎಲ್ಲರ ಜೊತೆ ಕೂಡ ಯಾವ ರೀತಿಯಾಗಿ ಬೆರೀತಿದ್ದಾನೆ ಅದ ಅದನ್ನ ನೀವು ನೋಡ್ಕೊಳ್ಳಿ ಅಂತ.
ಹ್ಮ್ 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 ಹ್ಮ್
ಆ ಒಂದು ಪಾಸಿಟಿವ್ ಅನ್ನು ಥಿಂಕ್ ಮಾಡ್ಕೊಂಡು ಅವನಿಗೆ ವೋಟ್ ಮಾಡಿ ಗೆಲ್ಲಿಸಿ ವಿನ್ ಮಾಡ್ಕೊಡಿ.
ಹ್ಮ್
ಅವ್ನು ವಿನ್ ಆದ್ರೆ ಕೇವಲ ನಮ್ಮ ಫ್ಯಾಮಿಲಿಗಿಂತ ಅಲ್ಲ, ಇಡೀ ಕರ್ ಕರ್ನಾಟಕಕ್ಕೆ ಮತ್ತೆ ನಮ್ಮ ತ- ತುಳುನಾಡು ಕರಾವಳಿಗೆ ಎಲ್ಲ ಒಂದು ಹೆಮ್ಮೆ ವಿಷಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಪುತ್ತೂರಿಗರಿಗೆ ಕೂಡ. ಯಾಕೆಂದ್ರೆ ನೋಡಿ, ಆ ಬೇಸನ್ನ ಮರಿಲಿಲ್ಲ ಅಂತ ನಾನು ಆಗ್ಲೊಂದ್ಸರಿ ಹೇಳಿದೆ.
ಪುತ್
ಮನೆಗೆ ಎಂಟರ್ ಆಗುವಾಗ ಕೂಡ ನಮ್ಮ ಆರಾಧ್ಯ ದೈವ ಪುತ್ತೂರು ಮಹಾಲಿಂಗೇಶ್ವರನಿಗೆ ನಮಸ್ಕಾರ ಮಾಡಿದ್ರು.
ಹೌದು, ಆ
ಮತ್ತೆ ಕಮಲಜ್ಜಿಯನ್ನು ಕೂಡ ನೆನಪು ಮಾಡಿಕೊಂಡು ಮನೆಯೊಳಗೆ ಹೋದ್ರು.
ಕ- ಹೌದು
ಆ, ಎಲ್ಲಿಂದ ಬಂದಿದೆ ಅನ್ನೋದನ್ನ ಮರೀಲಿಲ್ಲ, ತನ್ನ ರೂಟ್ಸ್ ಅನ್ನ, ಬೇಸಿಕ್ ಇದನ್ನ ಮರೀಲಿಲ್ಲ ಅಂತ ನಾನು ಹೇಳ್ತೇನೆ.
ಮತ್ತೆ ಹೌದು. ಮತ್ತೊಂದು ಏನಂತ ಹೇಳಿದ್ರೆ, ಅವನ ಮನೆಯಲ್ಲಿ ಯಾವಾಗ್ಲೂ ಅಷ್ಟೇ ಒಂದು ಬೆಳಿಗ್ಗೆ ಧ್ಯಾನ ಮಾಡ್ತಾನೆ.
ಹ್ಮ್
ಧ್ಯಾನ ಮಾಡುವಾಗ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಒಂದು ಪದವನ್ನ ಹಾಕೊಂಡು ಆಡ್ಕೊಂಡು ಆ ಒಂದು ದೇವರ ಅವನ ಆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೋಸ್ಕರ ಆ ಅಲ್ಲಿಗೆ ಒಂದು ನೂರೆಂಟು ಸುತ್ತು ಬಂದದ್ದು ಸಹ ಉಂಟು.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಒಂದು ದ್ಯ- ಶಿವರಾತ್ರಿ ಹೊತ್ತು ಬಿಗ್ ಬಾಸ್ಗೆ ಹೋಗುವ ಮುಂಚೆ ಮು- ಹೌದು, ಅಲ್ಲಿ ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಿ ಬಂದಿದ್ದಾರೆ.
ಹ್ಮ್ ಹೋಗುವ ಕೊಂಚ ಮೊನ್ನೆ ಅಲ್ಲಿ ಹೋಗಿ, ಹೌದು ಹೌದು ಹೌದು, ನೋಡಿದ್ದೇನೆ. ಹೌದು.
ಅವನಿಗೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಒಂದು ತುಂಬಾ ಆರಾಧ್ಯ ದೇವ.
ಹ್ಮ್ ಹ್ಮ್ ಪುತ್ತೂರಿಗರೆಲ್ಲರೂ ಕೂಡ ಧನರಾಜ್ ಅವರಿಗೆ ಬೆಂಬಲ ಮಾಡ್ಲಿ, ಆ, ವಿಜಯಶಾಲಿಯಾಗಿ ಬರ್ಲಿ ಅಂತ ನಮ್ಮೆಲ್ಲರ ಹಾರೈಕೆ.
ಹಾ, ಖಂಡಿತ ಬೆಂಬಲ ಕೊಡಿ.
ಸರಿ, ನಮ್ ಜೊತೆ ಮಾತಾಡಿದಕ್ಕೆ thank you so much. ಸರಿ.
Okay, thank you.